ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಾಳಿನ ಹಪ್ಪಳ ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ಇದಕ್ಕೆ ಉದ್ದಿನ ಹಪ್ಪಳ ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಒಂದು ಸಲ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಉಪಯೋಗಿಸ್ಕೋಬೋದು. ಇದಕ್ಕೆ ಮಿಶ್ರ ಕಾಳುಗಳನ್ನು ಹಾಕಿ ಮಾಡೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬನ್ನಿ ಹಾಗಾದರೆ ಈ ಹಪ್ಪಳ ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ಈ ಹಪ್ಪಳನ ಮಾಡಲಿಕ್ಕೆ ನಾನು ಈ ಗ್ಲಾಸಲ್ಲಿ ಎಲ್ಲದನ್ನು ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಎಂಟು ಲೋಟದಷ್ಟು ಉದ್ದಿನಬೇಳೆಯನ್ನು ತಗೊಳ್ತಾ ಇದ್ದೀನಿ. ಅಂದರೆ ಎರಡೂವರೆ ಕೆ ಜಿಯಷ್ಟು ಉದ್ದಿನಬೇಳೆಯನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಹೆಸರು ಬೇಳೆಯನ್ನು ಹಾಕೊಳ್ತಾ ಇದ್ದೀನಿ. ನಾಲ್ಕು ಲೋಟದಷ್ಟು ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ಉದ್ದಿನಬೇಳೆ ಎಷ್ಟು ತೊಗೊಳ್ತೀವೋ ಅದರಲ್ಲಿ ಅರ್ಧ ಭಾಗದಷ್ಟು ಹೆಸರು ಬೇಳೆಯನ್ನು ತೊಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಅಲಸಂದೆ ಬೇಳೆಯನ್ನು ಹಾಕೊಳ್ತಾ ಇದ್ದೀನಿ. ಇದು ಅಲಸಂದೆ ಬೇಳೆ ಮನೆಯಲ್ಲೇ ಮಾಡಿರುವಂಥದ್ದು, ನಮಗೆ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ. ಇದನ್ನು ನಾನು ಒಂದು ಕಾಲು ಲೋಟದಷ್ಟು ಹಾಕೊಳ್ತಾ ಇದ್ದೀನಿ. ನನ್ನ ಹತ್ರ ಇದ್ದಿದ್ದು ಅಷ್ಟೇ, ಹಾಗಾಗಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ನಾವು ಎರಡು ಲೋಟದವರೆಗೂ ಕೂಡ ಅಲಸಂದೆ ಬೇಳೆನ ಹಾಕ್ಕೋಬೋದು. ನೆಕ್ಸ್ಟ್ ಇವಾಗ ಮಸಾಲ ಪದಾರ್ಥಗಳನ್ನು ಹಾಕ್ಕೊಳ್ತಿದ್ದೀನಿ. ಅದೆಲ್ಲ ಟೀ ಗ್ಲಾಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೋಟದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಎರಡು ಲೋಟದಷ್ಟು ಧನಿಯಾ ಕಾಳು, ಎರಡು ಲೋಟದಷ್ಟು ಮೆಣಸು ಅಂದರೆ ಕರಿಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕರಿಮೆಣಸು ಜಾಸ್ತಿ ಪ್ರಮಾಣದಲ್ಲಿ ಉಪಯೋಗಿಸಿದ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ ಹಪ್ಪಳದ್ದು. ಇದೆಲ್ಲದನ್ನು ಮಿಕ್ಸ್ ಮಾಡಿ ನಾವು ಇದನ್ನು ಹಿಟ್ಟು ಮಾಡಿಸ್ಕೊಂಡು ಬರಬೇಕು ಮಿಲ್ಲಲ್ಲಿ. ಎಲ್ಲ ಬೇಳೆಗಳು ಸೇರಿ ಒಟ್ಟಾಗಿ ನಾಲ್ಕು ಕೆ ಜಿಯಷ್ಟು ಬೇಳೆಗಳಾಗಿದೆ. ಈ ಕಾಳುಗಳನ್ನೆಲ್ಲ ಒಂದು ಡಬ್ಬಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದರೊಟ್ಟಿಗೆ ಅಕ್ಕಿನೂ ಕೂಡ ಮಿಲ್ ಮಾಡಿಸ್ಕೊಂಡು ಬರ್ತಾ ಇದ್ದೀನಿ. ಬೇಳೆಗಳನ್ನು ಹಾಕಿದಾಗ ಆ ಕಲ್ಲಲ್ಲಿ ಇನ್ನೂ ಸ್ವಲ್ಪ ಹಿಟ್ಟು ಉಳ್ಕೊಂಡಿರುತ್ತೆ. ಅಕ್ಕಿಯನ್ನು ಹಾಕ್ಸಿದಾಗ ಆ ಅಕ್ಕಿ ಹಿಟ್ಟಲ್ಲಿ ಆ ಬೇಳೆ ಹಿಟ್ಟು ಕೂಡ ಬಂದಿರುತ್ತೆ. ಅದನ್ನು ನಾವು ಹಪ್ಪಳ ಉದ್ಲಿಕ್ಕೆ ಉಪಯೋಗಿಸ್ಕೋಬೋದು. ಮತ್ತು ಅದರಲ್ಲಿ ರೊಟ್ಟಿ ತಾಲಿಪಟ್ಟುಗಳನ್ನು ಮಾಡಿಕೊಂಡ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದು ಮಿಲ್ ಮಾಡಿಸ್ಕೊಂಡು ಬಂದಿರುವಂತಹ ಹಪ್ಪಳದ ಹಿಟ್ಟು. ಇವಾಗ ಹಪ್ಪಳದ ಹಿಟ್ಟನ್ನು ಕಲಸಲಿಕ್ಕೆ ಉಪಯೋಗಿಸುವಂತಹ ಪದಾರ್ಥಗಳನ್ನು ನೋಡೋಣ. ಒಂದು ದೊಡ್ಡ ಇಡಿಯಷ್ಟು ಹುಣಸೆಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಹಿಂಡಿ ರಸ ತೆಗೆದಿಟ್ಕೋಬೇಕು. ಮೀಡಿಯಮ್ ಸೈಜ್ದು ಎಂಟು ಈರುಳ್ಳಿನ ತೊಗೊಂಡಿದ್ದೀನಿ. ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಅಜ್ವೈನ್ ತೊಗೊಂಡಿದ್ದೀನಿ, ಒಂದು ಲೋಟದಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಬೇಳೆನ ಅಳತೆ ಮಾಡ್ಕೊಂಡ್ವಲ್ಲ ದೊಡ್ಡ ಲೋಟ, ಆ ಲೋಟದಲ್ಲಿ ಒಂದು ಲೋಟದಷ್ಟು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ನಾನು ಜವಾರಿ ಬೆಳ್ಳುಳ್ಳಿ ಉಪಯೋಗಿಸ್ತಾ ಇದ್ದೀನಿ. ಅದ್ರ ಮೇಲಿಂದು ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದಿಷ್ಟು ಮಸಾಲ ಪದಾರ್ಥಗಳು ನಮಗೆ ಹಿಟ್ಟನ್ನು ಕಲಸಲಿಕ್ಕೆ ಬೇಕಾಗುತ್ತೆ. ಇವಾಗ ಅಜ್ವೈನನ್ನು ಪಲ್ಸ್ ಮೋಡಲ್ಲಿ ಒಂದು ಅಥವಾ ಎರಡು ಸಲ ತಿರುಗಿಸ್ಕೊಂಡು ಬಂದಿದ್ದೀನಿ. ಈ ಥರ ತಿರುಗಿಸೋದ್ರಿಂದ ಇದು ಪುಡಿ ಆಗೋದಿಲ್ಲ, ಆದರೆ ಸ್ವಲ್ಪ ಹೊಡ್ಕೊಳ್ಳುತ್ತೆ. ಆವಾಗ ನಮಗೆ ಚೆನ್ನಾಗಿ ಅಜ್ವೈನು ಘಮ ಬಿಟ್ಕೊಳ್ಳುತ್ತೆ. ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಜೀರಿಗೆಯನ್ನು ಕೂಡ ಪಲ್ಸ್ ಮೋಡಲ್ಲೇ ತರಿ ತರಿಯಾಗಿ ರುಬ್ಕೋಬೇಕು. ಈ ಥರ ರುಬ್ಕೊಳ್ಳೋದ್ರಿಂದ ಜೀರಿಗೆನೂ ಕೂಡ ಪೂರ್ತಿ ಪುಡಿಯಾಗೋದಿಲ್ಲ, ಈ ಥರ ತರಿ ತರಿಯಾಗಿರುತ್ತೆ. ಈ ಥರನೇ ನಾವು ಹಪ್ಪಳಕ್ಕೆ ಮಾಡಿ ಹಾಕಬೇಕಾಗಿರೋದು. ಇದನ್ನು ಕೂಡ ಅಜ್ವೈನ್ ಹಾಕ್ಕೊಂಡ್ವಲ್ವ, ಅದೇ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಸಾಲೆನ ನಾನು ಎರಡು ಬ್ಯಾಚಲ್ಲಿ ರುಬ್ಕೊಳ್ತಿದ್ದೀನಿ. ಹಾಗಾಗಿ ಅರ್ಧದಷ್ಟು ಈರುಳ್ಳಿ, ಅರ್ಧದಷ್ಟು ಕರ್ಬೇವಿನ ಸೊಪ್ಪು, ಅರ್ಧದಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧದಷ್ಟು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ.
ಕೆಲವೊಬ್ಬರು ಕಾಳಿನ ಹಪ್ಪಳ ಮಾಡುವಾಗ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಉಪಯೋಗಿಸೋದಿಲ್ಲ. ಉಪಯೋಗಿಸಿದ್ರೂ ಕೂಡ ಕಡಿಮೆ ಪ್ರಮಾಣದಲ್ಲೇ ಉಪಯೋಗಿಸ್ತಾರೆ. ಆದರೆ ನನಗೆ ಈ ಥರ ಹಾಕಿದ್ರೇ ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಉಪಯೋಗಿಸ್ತೀನಿ. ಇವಾಗ ಉಳಿದಿರುವಂಥ ಇನ್ನು ಅರ್ಧ ಭಾಗ ಇತ್ತಲ್ವ, ಅದೆಲ್ಲ ಪದಾರ್ಥಗಳನ್ನು ಹಾಕ್ಕೊಂಡು ಇವಾಗ ಇನ್ನೊಮ್ಮೆ ಅದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಹೆಚ್ಚಿಗೆ ಪ್ರಮಾಣದಲ್ಲಿ ಹಾಕೋದ್ರಿಂದ ಹಪ್ಪಳದ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ, ಗ್ರೀನಿಶ್ ಆಗಿ ಬರುತ್ತೆ. ಖಾರಕ್ಕೆ ನಾನಿಲ್ಲಿ ಲವಂಗ ಮೆಣಸಿನ್ಕಾಯಿನ ಉಪಯೋಗಿಸ್ತಿದ್ದೀನಿ. ಇದಕ್ಕೆ ಏಲಕ್ಕಿ ಮೆಣಸಿನ್ಕಾಯಿ ಅಂತಲೂ ಕೂಡ ಹೇಳ್ತಾರೆ. ಕೆಲವೊಂದೊಂದು ಕಡೆ ಕೆಲವೊಂದೊಂದು ಹೆಸರಿಂದ ಕರೀತಾರೆ ಈ ಮೆಣಸಿನ್ಕಾಯಿಗೆ. ನೀವು ಯಾವ ಹೆಸರಿಂದ ಕರೀತಾರೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನು ಕೂಡ ನಾವು ಪೌಡರ್ ಮಾಡಿ ಇಟ್ಕೋಬೇಕು. ಪೌಡರ್ ಮಾಡಿ ಆದಮೇಲೆ ಒಂದ್ಸಲ ಜರಡಿ ಮಾಡ್ಕೋಬೇಕು. ಈ ಮೆಣಸಿನ್ಕಾಯಿ ತುಂಬಾ ಖಾರ ಇರುತ್ತೆ. ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಖಾರಕ್ಕೆ ಈ ಮೆಣಸಿನ್ಕಾಯಿನೇ ಉಪಯೋಗಿಸ್ಕೋಬೇಕು ಅಂತೇನಿಲ್ಲ, ಅಚ್ಕಾರದ ಪುಡಿ ಕೂಡ ಇದ್ರ ಬದಲಾಗಿ ಉಪಯೋಗಿಸ್ಕೋಬೋದು. ನನ್ನ ಹತ್ರ ಇದ್ದಿದ್ದರಿಂದ ನಾನು ಆ ಮೆಣಸಿನ್ಕಾಯಿನ ಉಪಯೋಗಿಸ್ತಾ ಇದ್ದೀನಿ. ಇವಾಗ ಹಿಟ್ಟನ್ನು ಕಲಿಸ್ಲಿಕ್ಕೆ ಹಿಟ್ಟನ್ನು ಮೊದಲು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಸುಮಾರು ನನಗೆ ಆರು ಸೇರಷ್ಟು ಹಿಟ್ಟು ಬಂದಿದೆ. ಅಂದರೆ ನಾಲ್ಕು ಕೆ ಜಿ ಕಾಳಿಗೆ ಆರು ಸೇರಷ್ಟು ಹಿಟ್ಟು ಬಂದಿದೆ. ಮೂರು ಹಿಡಿಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನು ದೊಡ್ಡ ಹಿಡಿನಲ್ಲಿ ಮೂರು ಹಿಡಿಯಷ್ಟು ಉಪ್ಪನ್ನು ಹಾಕಿದ್ದೀನಿ. ಒಂದು ಸೇರು ಹಿಟ್ಟಿಗೆ ಒಂದು ಒಳ ಮುಷ್ಟಿಯಷ್ಟು ಉಪ್ಪು ಬೇಕಾಗುತ್ತೆ ಅಂತ ಹೇಳ್ತಾರೆ. ಇವಾಗ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ನಲ್ವಾ, ಆ ಜೀರಿಗೆ ಮತ್ತು ಅಜ್ವೈನನ್ನು ಹಾಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ಎಲ್ಲ ಪದಾರ್ಥಗಳನ್ನು ಒಣ ಹಿಟ್ಟಿಗೆನೆ ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನಂತರನೇ ನೀರು ಹಾಕಿ ಕಲಿಸ್ಬೇಕು. ಇವಾಗ ಇದು ಮೆಣಸಿನ ಪುಡಿ, ಅದೇ ಏಲಕ್ಕಿ ಮೆಣಸಿನ್ಕಾಯಿ ಇತ್ತಲ್ವ, ಅದನ್ನು ಪುಡಿ ಮಾಡಿ ಜರಡಿ ಇಟ್ಕೊಂಡಿದ್ದೆ, ಆ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನನಗೆ ಇಷ್ಟು ಖಾರ ಸಾಕಾಯಿತು. ಮತ್ತು ನಾನು ಖಾರದ ಪುಡಿಯನ್ನು ಸೇರಿಸ್ಕೊಂಡಿಲ್ಲ. ಇವಾಗ ರುಬ್ಬಿಟ್ಕೊಂಡಂತಹ ಮಸಾಲೆನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿನ ರುಬ್ಕೊಂಡಿದ್ವಲ್ವ, ಆ ಮಸಾಲೆ ಪೂರ್ತಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಹುಣಸೆ ರಸನೂ ತೆಗೆದಿಟ್ಕೊಂಡಿದ್ದೆ, ಅದನ್ನು ಸಹ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೋಬೇಕು. ಈ ಹಪ್ಪಳಕ್ಕೆ ಅಷ್ಟಾಗಿ ಹುಣಸೆ ರಸ ಹಿಡಿಯೋದಿಲ್ಲ, ಸೊ ನೋಡಿಕೊಂಡು ಹಾಕ್ಕೋಬೇಕು. ನಂತರ ನಾವು ಕಡಿಮೆ ಆದ್ರೂ ಸಹ ರುಚಿ ನೋಡಿ ಸೇರಿಸ್ಕೋಬೋದು. ಹುಣಸೆ ಹಣ್ಣಿನ ಬದಲಾಗಿ ನಿಂಬೆಹಣ್ಣಿನ ರಸ ಕೂಡ ಉಪಯೋಗಿಸ್ತಾರೆ. ನಾವು ಹುಣಸೆಹಣ್ಣು ಅಥವಾ ನಿಂಬೆಹಣ್ಣಿನ ರಸ ಯಾವ್ದು ಬೇಕಾದ್ರೂ ಹಾಕೋಬೋದು. ಇವಾಗ ಒಣ ಹಿಟ್ಟಿಗೆನೆ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಉದ್ದಿನಬೇಳೆ ಹಿಟ್ಟು ತುಂಬಾ ಜಿಗಿಟಿ ಇರುತ್ತೆ. ನೀರು ಹಾಕಿ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿದ್ವಿ ಅಂತ ಹೇಳಿದ್ರೆ ಉಪ್ಪು, ಖಾರ, ಹುಳಿ ಎಲ್ಲ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಒಣ ಹಿಟ್ಟನ್ನೇ ಫಸ್ಟಿಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ನಂತರನೇ ನಾವು ನೀರು ಹಾಕಿ ಕಲಿಸ್ಕೋಬೇಕು. ಇವಾಗ ನಾನು ಒಣ ಹಿಟ್ಟನ್ನೇ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಹಪ್ಪಳ ಮಾಡಲಿಕ್ಕೆ ಸ್ವಲ್ಪ ಪೇಷನ್ಸ್ ಬೇಕು, ತುಂಬಾ ಟೈಮ್ ತೊಗೊಳುತ್ತೆ. ನಮಗೆ ಒಟ್ಟಿಗೆನೇ ಇಷ್ಟೊಂದು ಹಪ್ಪಳನ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದರೆ ಹಿಟ್ಟನ್ನು ಹಾಕಿಸಿ ಇಟ್ಕೊಂಡು ಕಲಸುವಾಗ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಕಲಿಸ್ಕೊಂಡು ಸಹ ನಾವು ಮಾಡ್ಕೋಬೋದು. ಒಂದು ಕೆ ಜಿ ಅಥವಾ ಒಂದು ಸೇರಿನಷ್ಟು ಹಿಟ್ಟನ್ನು ಒಮ್ಮೊಮ್ಮೆ ಕಲಿಸ್ಕೊಂಡು ನಾವು ಮಾಡ್ಕೋಬೋದು. ಆವಾಗ ಮಸಾಲೆ ಪದಾರ್ಥಗಳನ್ನು ನಾನೀಗ ತೋರಿಸಿದ್ದೀನಲ್ವ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣನ ಹಾಕ್ಕೊಂಡು ನಾವು ಕಲಿಸ್ಕೋಬೋದು. ಇವಾಗ ನಾನು ಹಿಟ್ಟನ್ನು, ಒಣ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ. ನೀರನ್ನು ಸೇರಿಸಿ ಇವಾಗ ನಾದ್ಕೊಳ್ತಾ ಇದ್ದೀನಿ.
ನಾದುವಾಗ ಒಮ್ಮೆ ನೀರನ್ನು ಹಾಕಿ ಚಿಮುಕಿಸಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ಈ ಥರ ನಾದ್ಕೊಳ್ಳೋದ್ರಿಂದ ನಾವು ಈಸಿಯಾಗಿ ಹಿಟ್ಟನ್ನು ನಾದ್ಕೋಬೋದು. ನಾವು ಒಂದು ಕೆ ಜಿ ಬೇಳೆದು ಹಪ್ಪಳನ ಮಾಡ್ತೀವಿ ಅನ್ನೋದಾದರೆ ನಾನು ಹಾಕಿರೋಂಥ ಮಸಾಲೆ ಪದಾರ್ಥಗಳಲ್ಲಿ ಎಲ್ಲದನ್ನು ಡಿವೈಡ್ ಮಾಡಬೇಕು. ಈಗ ಹಿಟ್ಟು ಹಾಕಿಸುವಾಗ ನಾನು ಎರಡೆರಡು ಲೋಟ ಹಾಕಿದ್ದೀನಲ್ವ, ಅದನ್ನು ಅರ್ಧ ಅರ್ಧ ಲೋಟ ಹಾಕೋಬೇಕಾಗತ್ತೆ. ಕಲಸುವಾಗ್ಲೂ ಅಷ್ಟೇ ಒಂದೊಂದು ಲೋಟ ಹಾಕಿದ್ದೀನಲ್ವ, ಅದನ್ನು ಕಾಲು ಲೋಟ ಅಥವಾ ಕಾಲು ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ಮಸಾಲೆಗಳನ್ನು ನಡೆಯುತ್ತೆ, ಹಾಕಿ ಮಾಡಿಕೊಂಡ್ರೆ ಆಯಿತು. ಇವಾಗ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಈ ನಾದಿರೋಂಥ ಹಿಟ್ಟಲ್ಲಿ ಇದನ್ನು ನಾನು ಒಂದು ಆರು ಭಾಗ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ನಾನು ಈ ಥರ ಕಿತ್ತು ಕಿತ್ತು ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಡಿವೈಡ್ ಮಾಡ್ಕೊಳ್ಳೋದ್ರಿಂದ ಉಪ್ಪು ಖಾರ ಹುಳಿ ಒಂದೊಂದು ಕಡೆ ಸೇರಿಕೊಂಡಿದ್ರೆ ಅಥವಾ ನೀಟಾಗಿ ಮಿಕ್ಸ್ ಆಗಿಲ್ಲ ಹಿಟ್ಟು ಕಲಸುವಾಗ ಅನ್ನೋದಾದರೆ ಎಲ್ಲ ಉಂಡೆಗಳಿಂದ ಸ್ವಲ್ಪ ಸ್ವಲ್ಪ ಭಾಗ ತೆಗೆದು ಮತ್ತೆ ಅದನ್ನು ನಾದ್ಕೊಳ್ಳೋದ್ರಿಂದ ಎಲ್ಲ ಕಡೆ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಉದ್ದಿನಬೇಳೆ ಹಿಟ್ಟು ತುಂಬಾ ಜಿಗಿ ಇರುತ್ತೆ, ಕಲಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನು ನಾವು ಚಪಾತಿ ಹಿಟ್ಟಿಗಿನ ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೋಬೇಕು, ಯಾಕೆಂದರೆ ಇದನ್ನು ನಾವು ನೆನಿಲಿಕ್ಕೆ ಬಿಡ್ತೀವಿ. ಸೊ ನೆನೆಸುವಾಗ ಮತ್ತೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ಕಲಸುವಾಗ ಸ್ವಲ್ಪ ಗಟ್ಟಿಗೆನೇ ಕಲಿಸ್ಕೋಬೇಕು. ನಾನಿಲ್ಲಿ ಖಾರದ ಪುಡಿ ಉಪಯೋಗಿಸಿಲ್ಲ, ಮತ್ತು ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಸ್ವಲ್ಪ ಹಿಟ್ಟು ಗ್ರೀನಿಶ್ ಆಗಿ ಕಾಣಿಸ್ತಿದೆ. ಕರ್ಬೇವು ಕೊತ್ತಂಬರಿ ಕಡಿಮೆ ಹಾಕಿ ಖಾರದ ಪುಡಿಯನ್ನು ಹಾಕಿ ಹಿಟ್ಟನ್ನು ಕಲಸಿದ್ರೆ ಇದು ರೆಡ್ ಕಲರ್ ಆಗಿ ಕಾಣುತ್ತೆ, ಹಪ್ಪಳ ಕೂಡ ರೆಡ್ ಕಲರ್ ಆಗೇನೆ ಇರುತ್ತೆ. ಕೆಲವೊಬ್ಬೊಬ್ಬರು ಹಸಿಮೆಣಸಿನ್ಕಾಯಿ ಹಾಕಿ ಕೂಡ ಈ ಕಾಳಿನ ಹಪ್ಪಳ ಮಾಡ್ತಾರೆ. ಹಸಿಮೆಣಸಿನ್ಕಾಯನ್ನು ಹಾಕೋರು ಹಸಿಮೆಣಸಿನ್ಕಾಯನ್ನು ಬೇಯಿಸ್ಕೊಂಡು ರುಬ್ಕೋಬೇಕಾಗತ್ತೆ. ಇವಾಗ ನಾನು ಹಿಟ್ಟನ್ನು ಮತ್ತೆ ಸಪ್ರೇಟಾಗಿ ಒಂದು ಆರು ಮುದ್ದೆಗಳನ್ನು ಮಾಡ್ಕೊಂಡಿದ್ದೀನಿ. ಕಲಸುವಾಗ ನೀರು ಕಡಿಮೆ ಬಿತ್ತು ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾದ್ಕೋಬೇಕು. ಇದೇ ಥರ ಎರಡು ಮೂರು ಸಲ ಎಲ್ಲ ಉಂಡೆಗಳಿಂದ ಸಪ್ರೇಟ್ ಸಪ್ರೇಟ್ ಸ್ವಲ್ಪ ಸ್ವಲ್ಪ ಉಂಡೆಗಳನ್ನು ತೆಗೆದಿಟ್ಕೊಂಡು ಮಿಕ್ಸ್ ಮಾಡ್ತಾ ಕಲಿಸ್ತಾ ಬಂದರೆ ಉಪ್ಪು ಖಾರ ಹುಳಿ ಎಲ್ಲ ಕಡೆಯೂ ಚೆನ್ನಾಗಿ ಹಿಡಿಯುತ್ತೆ. ಇವಾಗ ಹಿಟ್ಟದು ಟೇಸ್ಟ್ ನೋಡಿ ಉಪ್ಪು ಖಾರ ಹುಳಿ ಕಡಿಮೆ ಬಿತ್ತು ಅಂದರೆ ಸೇರಿಸ್ಕೊಂಡು ನಾದ್ಕೋಬೇಕು. ಮೊದಲು ಈ ಹಪ್ಪಳ ಮಾಡುವಾಗ ಈ ಹಿಟ್ಟನ್ನು ಹೊರಳು ಕಲ್ಲಲ್ಲಿ ಕುಟ್ತಾ ಇದ್ರಂತೆ ಅಥವಾ ದುಂಡಿ ಕಲ್ಲಲ್ಲಿ ರುಬ್ಬಿಸ್ತಾ ಇದ್ರಂತೆ. ಹಿಟ್ಟು ಚೆನ್ನಾಗಿ ನೆನೆಯುತ್ತೆ, ಹಪ್ಪಳ ಹಗುರವಾಗಿ ಬರ್ತವೆ ಅಂತೇಳಿ ಕುಟ್ಟಿಸ್ತಾ ಇದ್ರಂತೆ. ಇವಾಗ ನಮಗೆ ಅದೆಲ್ಲ ಅವೈಲಬಲ್ ಇಲ್ಲದೆ ಇರೋದ್ರಿಂದ ಕಲಸುವಾಗಲೇ ಚೆನ್ನಾಗಿ ನಾದ್ಕೋಬೇಕು. ಮತ್ತು ಕಲಸಿದಂಥ ಹಿಟ್ಟನ್ನು ಈ ಥರ ಸ್ವಲ್ಪ ಮೇಲೆ ಕೆಳಗೆ ಮಾಡೋದ್ರಿಂದ, ಜೋರಾಗಿ ಎತ್ತಾಕೋದ್ರಿಂದ ನಮಗೆ ಕುಟ್ಟಿದ ಥರನೇ ಅನಿಸುತ್ತೆ. ಇವಾಗ ಎಲ್ಲ ಹಿಟ್ಟನ್ನು ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ. ಆರು ದೊಡ್ಡ ಉಂಡೆಗಳಷ್ಟು ಹಿಟ್ಟಾಗಿದೆ, ಅಂದರೆ ಒಂದು ಸೇರಿಟ್ಟಿಗೆ ಒಂದು ಉಂಡೆ ಥರ ಆಗಿದೆ. ಇದಕ್ಕೆ ನಾನು ಮೇಲೆ ಸ್ವಲ್ಪ ಎಣ್ಣೆನ ಸವರಿ ಇಡ್ತಾ ಇದ್ದೀನಿ, ಅಂದರೆ ಮೇಲಿನ ಭಾಗ ಡ್ರೈ ಆಗೋದಿಲ್ಲ ಅಂತೇಳಿ. ಇದನ್ನು ನಾನು ಹಿಂದಿನ ದಿನ ಸಂಜೆ ಐದು ಗಂಟೆ ಟೈಮಿಗೆ ಕಲಸಿದ್ದೀನಿ. ಕಲಸಿ ಇದನ್ನು ಓವರ್ ನೈಟ್ ನೆನಿಲಿಕ್ಕೆ ಬಿಡಬೇಕು. ನೆಕ್ಸ್ಟ್ ದಿನ ಬೆಳಗ್ಗೆ ನಾವು ಹಪ್ಪಳನ ಲಟ್ಟಿಸ್ಕೋಬೇಕು. ಅಂದರೆ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಗಂಟೆ ಇದನ್ನು ಹಿಟ್ಟನ್ನು ನಾವು ನೆನೆಸ್ಬೇಕು. ನಾನು ಹಿಟ್ಟು ಹಾಕ್ಸಿದ್ನಲ್ವ, ಅದೇ ಡಬ್ಬಿನಲ್ಲೇ ಈ ಉಂಡೆಗಳನ್ನು ಇಟ್ಟು ಮುಚ್ಚಿ ಇಡ್ತಾ ಇದ್ದೀನಿ. ಈ ಹಿಟ್ಟು ಚೆನ್ನಾಗಿ ನೆಂದಷ್ಟು ಹಪ್ಪಳ ಚೆನ್ನಾಗಿ ಬರುತ್ತೆ. ಹತ್ತರಿಂದ ಹನ್ನೆರಡು ಗಂಟೆ ನೆಂದ ಆದಮೇಲೆ ಇದು ನೆಕ್ಸ್ಟ್ ದಿನ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಹಪ್ಪಳನ ಲಟ್ಟಿಸ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಅದರಲ್ಲಿ ಒಂದು ಉಂಡೆಯಷ್ಟನ್ನು ತಕ್ಕೊಂಡು ಇದನ್ನು ಮತ್ತೆ ಚೆನ್ನಾಗಿ ನಾವು ನಾದ್ಕೋಬೇಕು. ನಾದೋವಾಗ ಕೈಯಿಗೆ ಸ್ವಲ್ಪ ನೀರನ್ನು ಹಚ್ಕೊಂಡು ನಾದೋದ್ರಿಂದ ಹಿಟ್ಟು ಕೈಯಿಗೆ ಅಂಟೋದಿಲ್ಲ. ಹಿಟ್ಟು ನೆಂದ ಮೇಲೂ ಕೂಡ ಹುಳಿ ಅಥವಾ ಉಪ್ಪು ಕಡಿಮೆ ಆಗಿತ್ತು ಅಂತ ಹೇಳಿದ್ರೆ ಈ ಟೈಮಲ್ಲಿ ಹುಣಸೆ ರಸಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ನಾವು ನೀರಲ್ಲಿ ಕೈ ಎದ್ಕೊಳ್ಳೋದ್ರ ಬದಲಾಗಿ ಆ ಹುಣಸೆ ರಸದಲ್ಲಿ ಕೈ ಎದ್ಕೊಂಡು ಈ ಥರ ನಾದ್ಕೊಳ್ಳೋದ್ರಿಂದ ಹುಳಿ ಉಪ್ಪು ಕೂಡ ಕರೆಕ್ಟ್ ಆಗುತ್ತೆ, ಕೈಯಿಗೆ ಹಿಟ್ಟು ಕೂಡ ಅಂಟೋದಿಲ್ಲ. ಇವಾಗ ಇದನ್ನು ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಬಿಲ್ಲೆಗಳನ್ನು ಮಾಡಿಕೊಂಡು ಹಪ್ಪಳ ಲಟ್ಟಿಸ್ಕೋಬೇಕು. ನಾನಿಲ್ಲಿ ಸ್ವಲ್ಪ ದೊಡ್ಡ ಸೈಜ್ದೇನೆ ಹಪ್ಪಳ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಕಾಳಿನ ಹಪ್ಪಳ ಅಂದರೆ ಸ್ವಲ್ಪ ಚಿಕ್ಕ ಸೈಜ್ದೇನೆ ಮಾಡ್ತಾರೆ, ನಾನು ಸ್ವಲ್ಪ ದೊಡ್ಡ ಸೈಜ್ದೇನೆ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇಷ್ಟು ಬಿಲ್ಲೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಮೀಡಿಯಮ್ ಸೈಜ್ದು ಹಪ್ಪಳನ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಒಂದು ಕೆ ಜಿ ಹಿಟ್ಟಿಗೆ ನೂರು ಹಪ್ಪಳ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಸ್ವಲ್ಪ ದೊಡ್ಡ ಸೈಜ್ದು ಮಾಡಿರೋದ್ರಿಂದ ನೂರು ಹಪ್ಪಳ ಆಗಲಿಲ್ಲ. ಇವಾಗ ಎಲ್ಲ ಬಿಲ್ಲೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇವಾಗ ಹಿಟ್ಟು ತೋರಿಸ್ತಾ ಇದ್ದೀನಿ ಯಾವ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಂಡಿದ್ದೀನಿ ಅಂತ. ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು. ತೀರಾ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಉದ್ಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಕಲಿಸ್ಕೋಬೇಕು. ಇವಾಗ ಒಂದು ಹಪ್ಪಳನ ಲಟ್ಸಿ ತೋರಿಸ್ತಾ ಇದ್ದೀನಿ. ಲಟ್ಸುವಾಗ ಮೊದಲಿಗೆ ಸ್ವಲ್ಪ ಮಣೆಗೆ ಹಿಟ್ಟನ್ನು ಹಾಕ್ಕೋಬೇಕು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ತಾ ಇದ್ದೀನಿ. ಆವಾಗಲೇ ನಾನು ತೋರಿಸಿದ್ನಲ್ವ ಬೇಳೆ ಮೇಲೆ ಅಕ್ಕಿಯನ್ನು ಹಾಕಿಸ್ತಾ ಇದ್ದೀನಿ ಅಂತ, ಆ ಹಿಟ್ಟಿನಲ್ಲೇ ಉಪಯೋಗಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಬದಲಾಗಿ ನಾವು ಹಪ್ಪಳಕ್ಕೆ ಹಿಟ್ಟು ಹಾಕ್ಸಿರ್ತೀವಲ್ವ, ಆ ಒಣ ಹಿಟ್ಟನ್ನೇ ಸ್ವಲ್ಪ ತೆಗೆದಿಟ್ಕೊಂಡು ಆ ಹಿಟ್ಟಲ್ಲಿ ಕೂಡ ಇದನ್ನು ಲಟ್ಟಿಸ್ಕೋಬೋದು. ಈ ಹಪ್ಪಳ ಲಟ್ಟಿಸ್ಲಿಕ್ಕೆ ತುಂಬ ಸುಲಭ, ಅಂದರೆ ಎಡ್ಜಸ್ ಏನು ಕ್ರ್ಯಾಕ್ಸ್ ಆಗೋದಿಲ್ಲ, ಯಾಕೆಂದರೆ ತುಂಬ ಜಿಗಿ ಇರುತ್ತೆ ಉದ್ದಿನ ಹಿಟ್ಟು. ಸೊ ಹಾಗಾಗಿ ಲಟ್ಸೋದು ತುಂಬ ಸುಲಭ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ವಿ ಅಂತ ಹೇಳಿದ್ರೆ ಸ್ಟ್ರೆಚ್ ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಆವಾಗ ನೋಡಿಕೊಂಡು ಕಲಿಸ್ಕೊಂಡು ನಾವು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ಲಟ್ಟಿಸುವಾಗ್ಲೂ ಅಷ್ಟೇ ನಮಗೆ ಯಾವ ದಪ್ಪಕ್ಕೆ ಬೇಕೋ ಆ ದಪ್ಪಕ್ಕೆ ನಾವು ಲಟ್ಟಿಸ್ಕೋಬೋದು. ಸ್ವಲ್ಪ ದಪ್ಪ ಇದ್ದರೆ ಹಪ್ಪಳದ ಗುಳ್ಳೆಗಳು ದಪ್ಪಕ್ಕೆ ಬರುತ್ತೆ. ತುಂಬ ತೆಳ್ಳಗೆ ಲಟ್ಟಿಸ್ಕೊಂಡಿದ್ವಿ ಅಂತ ಹೇಳಿದ್ರೆ ಸ್ವಲ್ಪ ಸಣ್ಣ ಗುಳ್ಳೆಗಳು ಬರುತ್ತೆ ಹಪ್ಪಳವನ್ನು ಸುಟ್ಟಾಗ. ಸೊ ನೋಡಿಕೊಂಡು ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ನಾವು ಲಟ್ಟಿಸ್ಕೋಬೋದು. ಇವಾಗ ಅದನ್ನು ಒಂದು ಪ್ಲೇಟಿಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಹಪ್ಪಳನೂ ಕೂಡ ಲಟ್ಸಿ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಲಟ್ಸೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಪ್ರೆಸ್ ಇರುತ್ತಲ್ವ, ಆ ಪ್ರೆಸ್ಸಲ್ಲೂ ಕೂಡ ಒಂದು ಅರ್ಧ ಭಾಗದಷ್ಟು ಪ್ರೆಸ್ ಮಾಡಿಕೊಂಡು ಉಳಿದಿರೋ ಇನ್ನು ಅರ್ಧ ಭಾಗನ ಕೈಯಲ್ಲಿ ಲಟ್ಟಿಸ್ಕೊಳ್ತಾರೆ, ಅದು ಕೂಡ ಸುಲಭ ಆಗುತ್ತೆ. ಆದರೆ ನನಗೇನೋ ಕೈಯಲ್ಲಿ ಲಟ್ಸೋದೇ ಈಸಿ ಅಂತ ಅನಿಸುತ್ತೆ. ಅದರಲ್ಲಿ ಪ್ರೆಸ್ ಮಾಡಿಕೊಂಡು ಮತ್ತೆ ತೆಗೆದು ಹಾಕ್ಕೊಳ್ಳೋದು ಇದೆಲ್ಲ ಎರಡೆರಡು ಕೆಲಸ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನಾನು ಹೀಗೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಲಟ್ಸಿದ ಹಪ್ಪಳಗಳನ್ನು ಹಾಕುವಾಗ ಈ ಥರ ಒಂದ್ರ ಮೇಲೆ ಒಂದನೇ ಹಪ್ಪಳಗಳನ್ನು ಹಾಕಬೇಕು. ನಾವು ಲಟ್ಟಿಸುವಾಗ ಹಿಟ್ಟನ್ನು ಹಾಕ್ಕೊಂಡಿರ್ತೀವಲ್ವ, ಒಣ ಹಿಟ್ಟನ್ನು, ಆ ಹಿಟ್ಟು ನೆನ್ಕೊಳ್ಳುತ್ತೆ ಹಿಂಗೆ ಒಂದ್ರ ಮೇಲೊಂದು ಹಪ್ಪಳವನ್ನು ಹಾಕೋದ್ರಿಂದ. ಆವಾಗ ನಮಗೆ ಹಪ್ಪಳದ ಮೇಲೆ ಅಷ್ಟಾಗಿ ಹಿಟ್ಟು ಕೂರೋದಿಲ್ಲ.
ಇದು ನೋಡಲಿಕ್ಕೆ ಇಷ್ಟು ಕಡಿಮೆ ಹಪ್ಪಳಗಳು ಅಂತ ಅನಿಸುತ್ತೆ, ಬಟ್ ಇದು ಟೋಟಲ್ ಆಗಿ ನೂರೈವತ್ತು ಹಪ್ಪಳಗಳಿದೆ. ನಂತರ ಈ ಹಪ್ಪಳನ ನಾವು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಈ ಹಪ್ಪಳಗಳನ್ನು ಸಾಮಾನ್ಯವಾಗಿ ತುಂಬ ಹೊತ್ತು ಬಿಸಿಲಲ್ಲಿ ಒಣಗಿಸೋದಿಲ್ಲ. ನಮಗೆ ಬಿಸಿಲು ಅಷ್ಟಾಗಿ ಇಲ್ಲ ಅಂತ ಹೇಳಿದ್ರೆ ಮನೆ ಒಳಗಡೆನೆ ಹಾಕ್ಕೊಂಡು ಒಣಗಿಸ್ಕೊತಾರೆ. ಬಿಸಿಲು ಇದ್ದಾಗ ಒಂದು ಗಂಟೆ ಎರಡು ಗಂಟೆ ಮಾತ್ರ ಬಿಸಿಲಲ್ಲಿ ಒಣಗಿಸಿ ತೆಗೆದಿಟ್ಕೊಳ್ತಾರೆ. ನಾನು ಬಿಸಿಲಲ್ಲೇ ಒಣಗಿಸ್ತಾ ಇದ್ದೀನಿ. ನಾವು ಹಿಟ್ಟನ್ನು ಬೆಳಗ್ಗೆ ಕಲಸಿ ನೈಟ್ ಉದ್ದುತ್ತೀವಿ ಅನ್ನೋದಾದರೆ ರಾತ್ರಿ ಉದ್ದಿದಾಗ ನಾವು ಅದನ್ನು ಮನೆ ಒಳಗಡೆನೆ ಹರಡ್ಕೋಬೋದು, ಬೆಳಗ್ಗೆ ಎದ್ದು ಬಿಸಿಲಿಗೆ ಹಾಕ್ಬೋದು. ಬೆಳಗ್ಗೆ ಉಜ್ಜಿದ್ವಿ ಅಂತ ಹೇಳಿದ್ರೆ ಡೈರೆಕ್ಟಾಗಿ ನಾವು ಬಿಸಿಲಿಗೆನೆ ಹಾಕ್ಬೋದು. ನಾವು ಇದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇಟ್ವಿ ಅಂತ ಹೇಳಿದ್ರೆ ಬೇಗ ಹುಳ ಹಿಡಿಯೋದಿಲ್ಲ. ಹಾಗಾಗಿ ನಾನು ಎರಡು ದಿನ ಇದನ್ನು ಬಿಸಿಲಲ್ಲೇ ಚೆನ್ನಾಗಿ ಒಣಗಿಸಿ ಎತ್ತಿಟ್ಕೊಂಡೆ. ನಾಲ್ಕು ಕೆ ಜಿ ಬೇಳೆಗೆ ನನಗೆ ಸುಮಾರಾಗಿ ಒಂದು ಮುನ್ನೂರೈವತ್ತು ಹಪ್ಪಳ ಆಗಿತ್ತು. ನಾನು ದೊಡ್ಡ ಸೈಜ್ದು ಮಾಡಿರೋದ್ರಿಂದ ನನಗೆ ಸ್ವಲ್ಪ ಕಡಿಮೆನೇ ಹಪ್ಪಳ ಆಯಿತು. ಇದರಲ್ಲಿ ಒಂದು ಸುಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ಎಣ್ಣೆನಲ್ಲೂ ಕರೀತಾರೆ, ಬಟ್ ಸುಟ್ಟು ತಿನ್ನೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಈ ಹಪ್ಪಳಕ್ಕೆ ನಾವು ಎಲ್ಲೂ ಕೂಡ ಎಣ್ಣೆಯನ್ನು ಉಪಯೋಗಿಸಿಲ್ಲ. ಆ ಮುದ್ದೆಗಳನ್ನು ಮಾಡಿದಾಗ ಮೇಲೆ ಸ್ವಲ್ಪ ಎಣ್ಣೆ ಸವರಿದ್ದೇ ಬಿಟ್ಟರೆ ಇನ್ನೆಲ್ಲೂ ಕೂಡ ಉಪಯೋಗಿಸಿಲ್ಲ. ಅದನ್ನು ಕೂಡ ಬೇಡ ಅಂದರೆ ಸವರೋದು ಬೇಕಿಲ್ಲ, ಹಾಗೇ ಡಬ್ಬದಲ್ಲಿ ಹಾಕಿಡ್ಬೋದು. ಇವಾಗಲೂ ಕೂಡ ಸುಟ್ಕೊಂಡೇ ತಿಂತೀವಿ ಈ ಹಪ್ಪಳನ. ಇದು ಒಂದು ರೀತಿ ಹೆಲ್ದಿಯಾಗಿರುವಂಥ ಹಪ್ಪಳ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹಪ್ಪಳ ಗುಳ್ಳೆಗಳು ಬರ್ತಾ ಇದೆ ಅಂತೇಳಿ. ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಈ ಹಪ್ಪಳದ ಇನ್ನೊಂದು ವಿಶೇಷತೆ ಅಂದರೆ ಇದನ್ನು ಬಾಣಂತಿಯವರಿಗೆ ಅಂತಲೇ ವಿಶೇಷವಾಗಿ ಹಪ್ಪಳವನ್ನು ಮಾಡ್ತಾರೆ. ಬರೀ ಕಾಳುಗಳನ್ನೇ ಉಪಯೋಗಿಸಿ ಮಾಡೋದ್ರಿಂದ ಇದರಲ್ಲಿ ಪ್ರೋಟೀನು ಅಧಿಕವಾಗಿರುತ್ತೆ. ಸೊ ಹಾಗಾಗಿ ಬಾಣಂತಿಯವರಿಗೆ ಅಂತಲೇ ಇದನ್ನು ವಿಶೇಷವಾಗಿ ಮಾಡಿ ಕೊಡ್ತಾರೆ. ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಹಪ್ಪಳ ಬಂದಿದೆ ಅಂತೇಳಿ. ತುಂಬಾ ಹಗುರವಾಗೂ ಇರುತ್ತೆ, ಹಾಗೆಯೇ ಗರಿ ಗರಿಯಾಗೂ ಕೂಡ ಇರುತ್ತೆ, ಅಷ್ಟೇ ಹೆಲ್ದಿ ಕೂಡ. ಇವಾಗ ಈ ಹಪ್ಪಳನ ಯಾವ ಥರ ಸ್ಟೋರ್ ಮಾಡಿ ಇಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಈ ಹಪ್ಪಳನ ಒಂದು ಬಟ್ಟೆ ಸಹಾಯದಿಂದ ಈ ಥರ ಒರೆಸ್ಕೋಬೇಕು. ಅಂದರೆ ನಾವು ಲಟ್ಟಿಸುವಾಗ ಹಿಟ್ಟನ್ನು ಹಾಕಿ ಲಟ್ಟಿಸಿರ್ತೀವಲ್ವ, ಅದು ಎಕ್ಸ್ಟ್ರಾ ಏನಾದ್ರು ಹಿಟ್ಟು ಉಳ್ಕೊಂಡಿತ್ತು ಅಂತ ಹೇಳಿದರೆ ಹಪ್ಪಳ ಬೇಗ ಹುಳ ಹಿಡಿದು ಬಿಡುತ್ತೆ. ಹಾಗಾಗಿ ಒಂದು ಬಟ್ಟೆ ಸಹಾಯದಿಂದ ಈ ಥರ ಒರೆಸ್ಕೊಂಡು ನಂತರ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನು ಗಾಳಿ ಆಡದೇ ಇರುವಂಥ ಡಬ್ಬದಲ್ಲಿ ಹಾಕಿಡಬೇಕು. ನಾನು ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕಿ ನಂತರ ಡಬ್ಬದಲ್ಲಿ ಹಾಕಿಡ್ತಾ ಇದ್ದೀನಿ. ಎಲ್ಲ ಹಪ್ಪಳಗಳನ್ನು ಒರೆಸ್ಕೊಂಡ ನಂತರ ಹತ್ತರಿಂದ ಹದಿನೈದು ಹಪ್ಪಳಗಳನ್ನು ಇಟ್ಟು ಅದ್ರ ಮೇಲೆ ಒಂದು ಅಥವಾ ಎರಡು ಲವಂಗ ಇಟ್ಟು ಮತ್ತೆ ಅದ್ರ ಮೇಲೆ ಹಪ್ಪಳಗಳನ್ನು ಇಡಬೇಕು. ಈ ಥರ ಇಡೋದ್ರಿಂದ ಹಪ್ಪಳ ಬೇಗ ಹುಳ ಹಿಡಿಯೋದಿಲ್ಲ ಅಂತ ಹೇಳ್ತಾರೆ. ಕಾಳಿನ ಹಪ್ಪಳ ಬೇಗ ಮೆತ್ತಗಾಗುತ್ತೆ, ಬೇಗ ಹುಳನೂ ಕೂಡ ಹಿಡಿಯುತ್ತೆ. ಹಾಗಾಗಿ ಒಂದು ಕವರಲ್ಲಿ ಹಾಕಿ ಇಡೋದ್ರಿಂದ ತುಂಬ ದಿನಗಳ ಕಾಲ ಈ ಹಪ್ಪಳ ಹಾಳಾಗೋದಿಲ್ಲ. ನೋಡಿದ್ರಲ್ವ ಕಾಳಿನ ಹಪ್ಪಳ ಯಾವ ಥರ ಮಾಡೋದು ಅಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಹಪ್ಪಳ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching this video. ಮತ್ತೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ.